ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಅನಿತಾ ಶಮಂತ್. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನು ಅಂತ ನೋಡೋದಾದ್ರೆ, Gruhalakshmi ಯೋಜನೆಯ 2000 ರೂಪಾಯಿ ಹಣದ್ರ ಜೊತೆಗೆ ಮತ್ತೆ ಪ್ರತಿ ತಿಂಗಳು ಕೂಡ 800 ರೂಪಾಯಿ ಬರುತ್ತೆ ಅಂತ ಹೇಳ್ಬಿಟ್ಟು ಸಾಕಷ್ಟು ಕಡೆ ನೀವು ಕೂಡ ವಿಡಿಯೋನ ನೋಡ್ತಾ ಇರ್ತೀರಾ. ಸೊ ಹೌದು, ಖಂಡಿತವಾಗ್ಲೂ ಅದು ನಿಜಾನೇ. ಆದ್ರೆ Gruhalakshmi ಯೋಜನೆಯಲ್ಲಿ ಅದನ್ನ ಇನ್ಕ್ರಿಮೆಂಟ್ ಮಾಡ್ತಾ ಇಲ್ಲ ನಿಮ್ಗೆ. ಸೊ 800 ರೂಪಾಯಿ ಬರುವಂತ ಯೋಜನೆಗೂ ಕೂಡ ನೀವು ಅಪ್ಲಿಕೇಶನ್ ಹಾಕೊಂಡ್ರೆ ಪ್ರತಿ ತಿಂಗಳು 2800 ರೂಪಾಯಿ ಸಿಗತ್ತೆ ಅಂತ ಹೇಳ್ಬಿಟ್ಟು ಸರ್ಕಾರನೇ ತಿಳಿಸ್ತಾ ಇದೆ. ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಯನ್ನ ನಾನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅಂದ್ರೆ ಅದು ಯಾವ್ದು ಯೋಜನೆ, ಹಾಗೆ ನೀವು ಯಾವ ರೀತಿಯಾಗಿ ಅಪ್ಲಿಕೇಶನ್ ಹಾಕ್ಬೇಕು ಅಂಡ್ ಯಾವ ಯಾವ ಮಹಿಳೆಯರಿಗೆ ಈ ಒಂದು ಯೋಜನೆಯಿಂದ ನಿಮ್ಗೆ 800 ರೂಪಾಯಿ ಸಿಗುತ್ತೆ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಆಗಿ ಮಾಹಿತಿಯನ್ನ ಕೊಡ್ತೀನಿ. ಅಂಡ್ ಅದಿಷ್ಟೇ ಅಲ್ಲ, ನಮ್ಮ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯ ಸರ್ ಅವರು ಕೂಡ ಗೃಹಲಕ್ಷ್ಮಿಯರಿಗೆ ಒಂದು ಸೂಚನೆಯನ್ನ ಕೊಟ್ಟಿದ್ದಾರೆ. ಹಾಗೆ Gruhalakshmi ದುಡ್ಡು ಬರ್ತಾ ಇಲ್ಲ ನೋಡಿ ಕೆಲವೊಬ್ರುಗಳಿಗೆ, ಅಂದ್ರೆ ಕೆಲವೊಬ್ಬರಿಗೆ ಒಂದು 10ನೇ ಕಂತಿನ ಹಣ ಬಂದಿಲ್ಲ, ಅಂಡ್ ಇನ್ನ ಕೆಲವೊಬ್ಬರಿಗೆ ಫಸ್ಟ್ 5 ಕಂತೆಲ್ಲ ಬಂದ್ಬಿಟ್ಟಿದೆ, ಅದಾದ್ಮೇಲೆ Gruhalakshmi ಹಣನೇ ಬಂದಿಲ್ಲ. ಸೊ ಅಂತವ್ರುಗಳಿಗೂ ಕೂಡ ಇಲ್ಲಿ ಒಂದು ಸೂಚನೆಯನ್ನ ಕೊಟ್ಟಿದ್ದಾರೆ. ಸೊ ಏನು ಎತ್ತ ಅಂತ ಹೇಳ್ಬಿಟ್ಟು ಕಂಪ್ಲೀಟ್ ಆಗಿ ನೀವು ತಿಳ್ಕೊಬೇಕು ಅಂದ್ರೆ ನೀವೇನ್ ಮಾಡ್ಬೇಕು ಹೇಳಿ, ಮಧ್ಯದಲ್ಲಿ ವಿಡಿಯೋನ ಓಡಿಸ್ಕೊಂಡು ಓಡಿಸ್ಕೊಂಡು ನೋಡಬಾರ್ದು. ಫ್ರಮ್ ಬಿಗಿನಿಂಗ್ ಇಂದ ಎಂಡ್ ವರ್ಗೂ ಫುಲ್ ವಿಡಿಯೋನ ವಾಚ್ ಮಾಡಿದ್ರೆ ಮಾತ್ರನೇ ನಿಮ್ಗೆ ಫುಲ್ ಇನ್ಫಾರ್ಮೇಶನ್ ಸಿಗುವಂತದ್ದು. ಸೊ ಬನ್ನಿ ಹಾಗಾದ್ರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅಂಡ್ ಅದಕ್ಕಿಂತ ಮುಂಚೆ ನೀವಿನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಥವಾ ಹೊಸದಾಗಿ ಯಾರಾದ್ರೂ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅಂತ ಹೇಳಿದ್ರೆ ಅನಿತಾ ಶಮಂತ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಅಂಡ್ ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವ್ರಿಗೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಪಟ್ ಅಂತ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಈಗ ಮೊದಲನೇದಾಗಿ 800 ರೂಪಾಯಿ ಪ್ರತಿ ತಿಂಗಳು ಯಾವ ರೀತಿ ಬರುತ್ತೆ ಅನ್ನೋದನ್ನ ತಿಳ್ಕೊಳ್ಳೋದ್ಕಿಂತ ಮುಂಚೆ ನಮ್ಮ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯ ಸರ್ ಏನು Gruhalakshmi ಅವ್ರಿಗೆ ಈಗ ಸದ್ಯಕ್ಕೆ ಸೂಚನೆ ಕೊಟ್ಟಿದ್ದಾರೆ ಅನ್ನೋದ್ರ ಬಗ್ಗೆ ತಿಳ್ಕೊಂಡ್ಬಿಡೋಣ. ಸೊ ಸಾಕಷ್ಟು ಜನ ಹೇಳ್ತಾ ಇದ್ರಿ, ಅನಿತಾ ನಮ್ಗೆ ಒಂದ್ 5 ಕಂತು ಬಂತು ಅಥವಾ 6 ಕಂತು ಬಂತು, 7ನೇ ಕಂತು, 8ನೇ ಕಂತು, 9ನೇ ಕಂತು, ಸೊ ಇದು ಯಾವ್ದು ಬಂದೇ ಇಲ್ಲ Gruhalakshmi ದುಡ್ಡು, ಯಾಕೆ ಮುಂಚೆ ಕರೆಕ್ಟ್ ಆಗಿ ಬರ್ತಿತ್ತು ಈಗ ಬರ್ತಾ ಇಲ್ಲ ಅಂತ ಹೇಳಿ ಕೇಳ್ತಾ ಇದ್ರಿ ಅಲ್ವಾ. ಸೊ ಇದೇ ಪ್ರಶ್ನೆ ಸರ್ಕಾರಕ್ಕೂ ಕೂಡ ಈಗ ಮೂಡ್ತಾ ಇದೆ. ಸೊ ಇಲ್ಲಿ ನಾವು ಕರೆಕ್ಟ್ ಆಗಿ ಗೃಹಲಕ್ಷ್ಮಿಯರಿಗೆ ದುಡ್ಡನ್ನ ಹಾಕ್ತಾ ಇದೀವಿ, ಆದ್ರೂ ಕೂಡ ಯಾಕೆ ಗೃಹಲಕ್ಷ್ಮಿಯರು ನಮ್ಗೆ ದುಡ್ಡು ಬಂದಿಲ್ಲ ಅಂತ ಹೇಳ್ಬಿಟ್ಟು ಕೆಲವೊಂದಿಷ್ಟು ಜನ ಈ ರೀತಿ ನಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಕಮೆಂಟ್ ಆಗ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು, ಓಕೆನಾ. ಸೊ ಅದಕ್ಕೋಸ್ಕರ ಈಗ ಸಿದ್ದರಾಮಯ್ಯ ಸರ್ ಅವರು ಬ್ಯಾಂಕ್ ನ ಅಧಿಕಾರಿಗಳಿಗೆ ಮತ್ತೆ ಬ್ಯಾಂಕ್ ನ ಸಿಬ್ಬಂದಿಗಳಿಗೆ ಒಂದು ಸೂಚನೆಯನ್ನ ಕೊಟ್ಟಿದ್ದಾರೆ. ಹಾಗೆ ಒಂದು ಖಡಕ್ ಎಚ್ಚರಿಕೆ ಅಂತಾನೆ ತಿಳ್ಕೊಳ್ಳಿ ಅಂತ ಕೂಡ ಹೇಳಿದ್ದಾರೆ. ಏನು ಅಂತ ಹೇಳಿ ನೀವು ಕೇಳೋದಾದ್ರೆ, ಸೊ ನಾವು ಸರ್ಕಾರದಿಂದ ಏನು Gruhalakshmi ದುಡ್ಡು ಅಥವಾ ಅನ್ನಭಾಗ್ಯ ದುಡ್ಡು 2-2 ಸಾವಿರ ರೂಪಾಯಿ ಹಣ ಅಂತ ಹೇಳ್ಬಿಟ್ಟು ಹಾಕ್ತಿವೋ ಆ ದುಡ್ಡನ್ನ ಸೊ ಇಲ್ಲಿ ಏನು ಮಹಿಳೆಯರದು ಏನಾದ್ರೂ ಸಂಘದಲ್ಲಿ ಲೋನ್ ತಗೊಂಡಿರ್ತಾರೆ ಅಥವಾ ಬೇರೆ ಇನ್ನೇನೋ ಸಾಲ ಅಂತ ಹೇಳಿ ಬ್ಯಾಂಕ್ ಅಲ್ಲಿ ತಗೊಂಡಿರ್ತಾರೆ ಅಲ್ವಾ. ಸೊ ಅದಕ್ಕೋಸ್ಕರ ನೀವು ಹಣನ ಕಟ್ ಮಾಡ್ಕೊಂತಾ ಇದ್ದೀರಾ Gruhalakshmi ದುಡ್ಡನ್ನ ಹಾಕಿದ ತಕ್ಷಣ. ಆ ರೀತಿ ಮಾಡೋ ಆಗಿಲ್ಲ. ಇಲ್ಲಿ ನೀವು ಕಟ್ ಮಾಡ್ಕೊಳ್ಳೋ ಕಾರಣದಿಂದಾಗಿ ಏನಾಗ್ತಿದೆ ಅಂದ್ರೆ ಎಷ್ಟೋ ಮಹಿಳೆಯರು ನಮ್ಗೆ Gruhalakshmi ದುಡ್ಡೇ ಬರ್ತಾ ಇಲ್ಲ ಅಂತ ಹೇಳ್ಬಿಟ್ಟು ದೂರನ್ನ ಕೊಡ್ತಾ ಇದ್ದಾರೆ. ನಾವು ಕರೆಕ್ಟ್ ಆಗಿ ಹಾಕ್ತಾ ಇದೀವಿ, ಆದ್ರೆ ನೀವು ಮಧ್ಯದಲ್ಲಿ ಬ್ಯಾಂಕ್ ಸಿಬ್ಬಂದಿಗಳು ಕಟ್ ಮಾಡ್ತಾ ಇದ್ದೀರಾ. ಈ ದುಡ್ಡನ್ನ ಯಾವುದೇ ಕಾರಣಕ್ಕೂ ಯಾರಿಗೂ ಇನ್ ಮುಂದೆ ಕಟ್ ಮಾಡೋ ಆಗಿಲ್ಲ. ಈ ರೀತಿಯಲ್ಲಿ ಸಿದ್ದರಾಮಯ್ಯ ಸರ್ ಅವರು ವಾರ್ನಿಂಗ್ ನ ಕೊಟ್ಟಿರುವಂತದ್ದು. ಇನ್ ಮುಂದೆ ನಿಮ್ದು ಯಾವುದೇ ಸಾಲ ಇದ್ರೂ ಕೂಡ ಬ್ಯಾಂಕ್ ನಿಂದ ನಿಮ್ಮ Gruhalakshmi ಹಣ ಕಟ್ ಆಗೋದಿಲ್ಲ, ಓಕೆನಾ. ಅಂಡ್ ನಿಮ್ಗೆ ಈಗ ಅನಿಸ್ಬೋದು, ಅನಿತಾ ಓಕೆ ಇದು ಖುಷಿ ಸುದ್ದಿ ಅಂತಾನೆ ಅನ್ಕೊಂಡ್ಬಿಡ್ತೀವಿ, ಯಾಕೆಂದ್ರೆ ನಾವು ಸಾಲ ಗೀಲ ಮಾಡ್ಕೊಂಡಿದ್ವಿ, ಈಗ Gruhalakshmi ದುಡ್ಡು ಬಂದ್ಬಿಡುತ್ತೆ. ಆದ್ರೆ ನಮ್ದು ಯಾವುದೇ ರೀತಿ ಬ್ಯಾಂಕ್ ಲೋನ್ ಆಗ್ಲಿ ಅಥವಾ ಈ ರೀತಿ ಸಂಘದಲ್ಲಿ ಸಾಲ ಕೂಡ ಮಾಡಿಲ್ಲ, ಆದ್ರೂ ಕೂಡ ನಮ್ಗೆ Gruhalakshmi ದುಡ್ಡು ಬರ್ತಾ ಇಲ್ಲ ಅಂತ ಯಾರಾದ್ರೂ ಕೇಳೋರಿದ್ರೆ ಅವ್ರಿಗೂ ಕೂಡ ಇಲ್ಲಿ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯ ಸರ್ ಅವರೇ ನೇರವಾಗಿ ಹೇಳಿರುವಂತದ್ದು. ಸೊ ಏನು ಅಂತ ನೋಡೋದಾದ್ರೆ, ಟೆಕ್ನಿಕಲ್ ಪ್ರಾಬ್ಲಮ್ ಇಂದ ಕೆಲವೊಂದಿಷ್ಟು ಜನಗಳಿಗೆ ಮಾತ್ರ ಇಲ್ಲಿ ಒಂದ್ 4 ಕಂತು 5 ಕಂತು ಈ ರೀತಿ ಕೂಡ ಪೆಂಡಿಂಗ್ ಹಣ ಇದೆ. ಸೊ ಅಂತವ್ರುಗಳಿಗೆ ಸದ್ಯದಲ್ಲೇ ನಾವು ಕ್ಲಿಯರ್ ಮಾಡ್ತೀವಿ. ಅಂದ್ರೆ ಈಗ ಫಲಿತಾಂಶ ಜೂನ್ 4ನೇ ತಾರೀಕಿಗೆ ಎಲೆಕ್ಷನ್ ಪ್ರಕಟಣೆ ಇರುವಂತದ್ದಲ್ವಾ, ಮತ ಎಣಿಕೆ, ಅದು ಕಂಪ್ಲೀಟ್ ಆಗೋ ಅಷ್ಟರಲ್ಲಿ ನಾವು ನಿಮ್ಗೆ ಯಾವುದೇ ಪೆಂಡಿಂಗ್ ಹಣ ಇದ್ರೂ ಕೂಡ ಕೊಟ್ಬಿಡ್ತೀವಿ ಅಂತ ಹೇಳಿ ತಿಳಿಸಿದ್ದಾರೆ. ಅಂಡ್ 10ನೇ ಕಂತಿನ ಹಣ ಯಾರಿಗಾದ್ರೂ ಬಂದಿಲ್ಲ ಅಂದ್ರೆ ಖಂಡಿತವಾಗ್ಲೂ ಯೋಚನೆ ಮಾಡಬೇಡಿ. ಸಾಕಷ್ಟು ಜನ ಹಾಕ್ತಾನೆ ಇರ್ತೀರಾ ಕಮೆಂಟ್ ನ, ನಮ್ದು ಮೈಸೂರು ಜಿಲ್ಲೆ, ಹಾಸನ್ ಜಿಲ್ಲೆ, ನಮ್ಗೆ 10ನೇ ಕಂತಿನ ಹಣ ಬರ್ಲಿಲ್ಲ ಅನಿತಾ ಅಂತ ಹೇಳ್ಬಿಟ್ಟು. ಸೊ ದಯವಿಟ್ಟು ಈ ತಿಂಗಳು ಎಂಡ್ವರೆಗೂ ಕೂಡ ಕಾಯಿರಿ, ಟೈಮ್ ಇದೆ, ಮೇ 30ನೇ ತಾರೀಕುವರೆಗೂ ಕೂಡ ಟೈಮ್ ಇದೆ, ಓಕೆನಾ? ಯಾಕಂದ್ರೆ ಇದು ಮುಂದಿನ ತಿಂಗಳು ಬರ್ಬೇಕಾಗಿದ್ದ ಹಣನ ಬೇಗನೆ ಕೊಟ್ಟಿರೋದ್ರಿಂದ ಎಲ್ಲಾ ಮಹಿಳೆಯರಿಗೂ ಏನ್ ಹಾಕಿಲ್ಲ, ಓಕೆನಾ? ಇನ್ನ ಕೆಲವೊಂದಿಷ್ಟು ಜನ ಕೇಳ್ತೀರಾ, ಅನಿತಾ 11ನೇ ಕಂತಿನ ಹಣ ನಮಗ್ ಬರ್ಲೇ ಇಲ್ಲ ಅಂತ ಹೇಳ್ಬಿಟ್ಟು 11ನೇ ಕಂತಿನ ಹಣ ಬಿಡುಗಡೆನೆ ಮಾಡಿಲ್ಲ, ಇನ್ನೇನ್ ಬರುತ್ತೆ? ಕೆಲವೊಂದಿಷ್ಟು ಫೇಕ್ ಯೂಟ್ಯೂಬರ್ಸ್ ಏನ್ ಮಾಡ್ತಾರೆ ಅಂದ್ರೆ 11ನೇ ಕಂತಿನ ಹಣ ಬಿಡುಗಡೆ ಆಗಿದೆ, ಈ ಜಿಲ್ಲೆಗೆ ಬಂತು, ಇವತ್ತು ಈ ಜಿಲ್ಲೆಗೆ, ನಾಳೆ ಈ ಜಿಲ್ಲೆಗೆ ಅಂತ ಹಾಕ್ತಾರೆ. ಅದನ್ನ ನೋಡಿ ನೀವು ದಯವಿಟ್ಟು ಕನ್ಫ್ಯೂಷನ್ ಆಗೋಕ್ ಹೋಗ್ಬೇಡಿ. 11ನೇ ಕಂತಿನ ಹಣ ಯಾರಿಗೂ ಬಂದಿಲ್ಲ, ಓಕೆನಾ? ಸೊ ಬಂದ ಮೇಲೆ ಖಂಡಿತ ಅದನ್ನು ಕೂಡ ವಿಡಿಯೋ ಮಾಡಿ ತಿಳಿಸ್ತೀನಿ. ಸೊ ಇದಿಷ್ಟು ಈಗ Gruhalakshmi yojane ಬಗ್ಗೆ ಸ್ವತಃ ಸಿದ್ದರಾಮಯ್ಯ ಸರ್ ಅವರೇ ಸುದ್ದಿಗೋಷ್ಠಿಯನ್ನ ಕೊಟ್ಟಿರುವಂತದ್ದು, ಓಕೆನಾ? ಸೊ ಈಗ ನಿಮ್ಗೆ Gruhalakshmi yojane ಬಗ್ಗೆ ಗೊತ್ತಾಯ್ತಲ್ವಾ? ಸೊ ನೆಕ್ಸ್ಟ್ ನೋಡೋದಾದ್ರೆ ಈಗ ಪ್ರತಿ ತಿಂಗಳು Gruhalakshmi 2000 ರೂಪಾಯಿ ಹಣದ್ರ ಜೊತೆಗೆ 800 ರೂಪಾಯಿ ಸಿಗತ್ತೆ ಅಂತ ಹೇಳ್ಬಿಟ್ಟು ಸರ್ಕಾರನೇ ತಿಳಿಸ್ತಾ ಇದೆ. ಇದನ್ನ ನಾವು ಕೂಡ ನಿಮ್ಗಳಿಗೆ ಆದಷ್ಟು ಜನಗಳಿಗೆ ತಲುಪಿಸುವಂತ ಪ್ರಯತ್ನವನ್ನ ಮಾಡ್ತಾ ಇದೀವಿ. ಸೊ ಖಂಡಿತ ಇದರಿಂದ ತುಂಬಾ ಜನಗಳಿಗೆ ಅನುಕೂಲ ಆಗತ್ತೆ. ಸೊ ಈ ಒಂದು ಯೋಜನೆ ಹೆಸರು ಬಂದು manaswini yojane ಅಂತ ಹೇಳ್ಬಿಟ್ಟು, ಇದ್ರ ಬಗ್ಗೆ ನಾನು ಈಗಾಗಲೇ ಮೇ ಬಿ ಒಂದ್ ತಿಂಗಳಿಂದ ವಿಡಿಯೋ ಮಾಡಿದ್ದೆ ಅನ್ಸುತ್ತೆ. ಬಟ್ ಎಷ್ಟು ಜನ ನೋಡಿದೀರಾ ಇಲ್ವೋ ಅಂತ ಗೊತ್ತಿಲ್ಲ. ಬಟ್ ಮತ್ತೆ ಈಗ ಕಂಪ್ಲೀಟ್ ಆಗಿ ನಿಮ್ಗೆ ಹೇಳ್ತಾ ಹೋಗ್ತೀನಿ ನೋಡಿ. ಮನಸ್ವಿ ಯೋಜನೆ ಅಡಿ ನಿಮ್ಗೆ ಪ್ರತಿ ತಿಂಗಳು 800 ರೂಪಾಯಿ ಸಿಗ್ಬೇಕು ಅಂದ್ರೆ ನೀವು ಯಾವ್ದಾದ್ರೂ CSC ಸೆಂಟರ್ಗಳು ಅಥವಾ ಅಟಲ್ ಜಿ ಜನಸ್ನೇಹಿ ಕೇಂದ್ರ ಅಥವಾ ಬೆಂಗಳೂರು ಒನ್ ಕೇಂದ್ರ, ಗ್ರಾಮ ಒನ್ ಕೇಂದ್ರ, ಬಾಪೂಜಿ ಸೇವಾ ಕೇಂದ್ರ ಎಲ್ಲಾದ್ರೂ ಹೋಗ್ಬಿಟ್ಟು ಅರ್ಜಿಯನ್ನ ಹಾಕ್ಬೇಕು, ಓಕೆನಾ? ಸೊ manaswini yojane ಅಂತ ಹೇಳ್ಬಿಟ್ಟು ಅರ್ಜಿಯನ್ನ ಹಾಕ್ಲಿಕ್ಕೆ ಹೋಗ್ಬೇಕಾದ್ರೆ ನೀವು ಕೆಲವೊಂದಿಷ್ಟು ಡಾಕ್ಯುಮೆಂಟ್ಸ್ ನ ತಗೊಂಡ್ ಹೋಗ್ಬೇಕಾಗತ್ತೆ. ನಿಮ್ದು ಆಧಾರ್ ಕಾರ್ಡ್ ನ ತಗೊಂಡ್ ಹೋಗ್ಬೇಕಾಗತ್ತೆ, ಜೊತೆಗೆ ರೇಷನ್ ಕಾರ್ಡ್, ಅದು BPL card ಅಥವಾ ಏನು ಅಂತ್ಯೋದಯ ಕಾರ್ಡ್. ಇಲ್ಲಿ APL ಕಾರ್ಡ್ಗೆ ಅನ್ವಯ ಆಗೋದಿಲ್ಲ ಅಂತ ಹೇಳಿ ಕೊಟ್ಟಿದ್ದಾರೆ. ಖಂಡಿತ ನೀವು ಕೇಳ್ತೀರಾ APL ಕಾರ್ಡ್ಗೆ ಏನೂ ಉಪಯೋಗ ಇಲ್ವಾ ಅನಿತಾ ಅಂತ ಹೇಳ್ಬಿಟ್ಟು. ಬಟ್ ಸರ್ಕಾರ ಏನ್ ಹೇಳುತ್ತೋ ಅದನ್ನೇ ನಾವು ಕೂಡ ಹೇಳ್ಬೇಕಾಗತ್ತೆ. ದಯವಿಟ್ಟು ಕ್ಷಮೆ ಇರ್ಲಿ, ಪಾಪ APL ಕಾರ್ಡ್ನವ್ರು ಎಲ್ಲರೂ ಕೂಡ ಶ್ರೀಮಂತರು ಇರೋದಿಲ್ಲ, ಆದ್ರೂ ಕೂಡ ಸರ್ಕಾರ ಇದೇ ರೀತಿ ಮಾಡ್ತಾ ಇದೆ. ಸೊ ಈಗ ನಿಮ್ಗೆ ಗೊತ್ತಾಯ್ತಲ್ವಾ, BPL ಮತ್ತೆ ಅಂತ್ಯೋದಯ ಕಾರ್ಡ್ ಇರ್ಬೇಕು, ಆಧಾರ್ ಕಾರ್ಡ್ ಇರ್ಬೇಕು, ಜೊತೆಗೆ ಇನ್ಕಮ್ ಸರ್ಟಿಫಿಕೇಟ್ ತುಂಬಾನೇ ಮುಖ್ಯ ಆಗಿರುತ್ತೆ ಈ ಯೋಜನೆಗೆ ಅಪ್ಲಿಕೇಶನ್ ಹಾಕ್ಬೇಕು ಅಂತ ಅಂದ್ರೆ. ಅದಾದ್ಮೇಲೆ ನಿಮ್ದು ಸ್ವಯಂ ದೃಢೀಕರಣ ಪತ್ರ ಅಂತ ಹೇಳಿ ಕೊಡ್ಬೇಕು. ಸೊ ಸ್ವಯಂ ದೃಢೀಕರಣ ಪತ್ರ ಅಂದ್ರೆ ಏನು ಅಂದ್ಬಿಟ್ಟು ನಾನು ಮುಂದೆ ತಿಳಿಸ್ತೀನಿ, ಓಕೆನಾ? ಇದಿಷ್ಟು ಡಾಕ್ಯುಮೆಂಟ್ಸ್ ಇತ್ತು ಅಂತ ಹೇಳಿದ್ರೆ ನೀವು ಖಂಡಿತವಾಗ್ಲೂ ಅರ್ಜಿಯನ್ನ ಹಾಕ್ಬೋದು. ಆದ್ರೆ ನಿಮ್ಮ ವಯಸ್ಸು ಬಂದು 40 ವರ್ಷ ದಾಟಿರ್ಬೇಕು, ಹಾಗೆ 65 ವರ್ಷದ ಒಳಗಡೆ ಇರಬೇಕು. ಇಂಥ ಮಹಿಳೆಯರಿಗೆ ಮಾತ್ರನೇ manaswini yojane ಅಪ್ಲೈ ಆಗುವಂತದ್ದು, ಓಕೆನಾ? ಅಂಡ್ ನೀವಿಲ್ಲಿ Gruhalakshmi ಯೋಜನೆಗೆ ಅಪ್ಲಿಕೇಶನ್ ಹಾಕಿ ದುಡ್ಡು ತಗೊಂತಿದ್ದೀರಾ ಅಂದ್ರೂ ಪರವಾಗಿಲ್ಲ, ಈ ಯೋಜನೆಗೂ ಅಪ್ಲಿಕೇಶನ್ ಹಾಕಿ ದುಡ್ಡನ್ನ ತಗೋಬಹುದು. ಆದ್ರೆ ಬೇರೆ ಒಂದು ಪಿಂಚಣಿ ಅಂತ ಹೇಳಿ ಬರ್ತಾ ಇರುತ್ತೆ ನೋಡಿ ನಿಮ್ಗೆ, ಸಂಧ್ಯಾ ಸುರಕ್ಷಾ ಯೋಜನೆ ಅಡಿ 800 ರೂಪಾಯಿ ಅಥವಾ 1200 ರೂಪಾಯಿ ಎಲ್ಲ ನೀವು 60 ವರ್ಷದ ದಾಟದವರು ಅಪ್ಲಿಕೇಶನ್ ಹಾಕಿ ತಗೊಂತಿರ್ತೀರ ಅಲ್ವಾ, ಆ ರೀತಿ ಪಿಂಚಣಿ ತಗೊಂತಿರೋರು ಈ manaswini yojane ಗೆ ಅರ್ಜಿಯನ್ನ ಹಾಕೋ ಆಗಿಲ್ಲ. ಸೊ ಗವರ್ನಮೆಂಟ್ ಇಂದ ನಿಮ್ಗೆ ಏನಿದ್ರು ಒಂದೇ ಪಿಂಚಣಿಯನ್ನ ತಗೋಬೇಕಾಗಿರುತ್ತೆ. ಬಟ್ Gruhalakshmi yojane ತಗೊಂತಿದ್ದವರು ಯಾರ್ ಬೇಕಾದ್ರೂ ಅರ್ಜಿಯನ್ನ ಹಾಕ್ಬೋದು, ಓಕೆನಾ? ಸೊ ಇದಿಷ್ಟು ಡಾಕ್ಯುಮೆಂಟ್ಸ್ ಇದ್ರೆ ಸಾಕು. ಅಂಡ್ ಇದು ಏನು ಹೊಸ ಯೋಜನೆ ಅಲ್ಲ, ಓಕೆನಾ? ಸೊ ಇದು 2013ನೇ ಇಸ್ವಿನಲ್ಲೇ ಸ್ಟಾರ್ಟ್ ಆಗಿರುವಂತ ಯೋಜನೆ. ಆದ್ರೆ ತುಂಬಾ ಜನಗಳಿಗೆ ಈ ಯೋಜನೆ ಹೆಸರು ಕೂಡ ಗೊತ್ತಿಲ್ಲ, ಈ ಯೋಜನೆಯ ಲಾಭ ಕೂಡ ಗೊತ್ತಿಲ್ಲ. ಸೊ ಹಾಗಾಗಿ ತುಂಬಾ ಕಡಿಮೆ ಜನಗಳು ಈ ಒಂದು manaswini yojane ಅಡಿ ಪ್ರತಿ ತಿಂಗಳು 800 ರೂಪಾಯಿ ತಗೊಂತಾ ಇದ್ದಾರೆ. ಬಟ್ ಆದಷ್ಟು ಎಲ್ರಿಗೂ ಈ ಒಂದು ತಲುಪಿಸೋ ವ್ಯವಸ್ಥೆಯನ್ನ ನಾವುಗಳು ಕೂಡ ಈಗ ಮಾಡ್ತಾ ಇದೀವಿ. ಅಂಡ್ ಇನ್ನೊಂದು ಕಂಡೀಷನ್ ಏನಪ್ಪಾ ಅಂತ ಹೇಳಿದ್ರೆ, ಸೊ ಇದು ಎಲ್ಲಾ ಮಹಿಳೆಯರಿಗೂ ಕೂಡ ಅನುಕೂಲ ಆಗೋದಿಲ್ಲ manaswini yojane. ಸೊ ಕೇವಲ ನಿಮ್ಗೆ 40 ವರ್ಷ ಆದ್ರೂ ಕೂಡ ಮದ್ವೆ ಆಗಿರೋದಿಲ್ಲ ನೋಡಿ, ಅಂದ್ರೆ ಅವಿವಾಹಿತರು, ಓಕೆನಾ? ಸೊ ಮದ್ವೆ ಆಗ್ದಲೆ ಅನ್ಮ್ಯಾರಿಡ್ ಆಗಿ ಮನೇಲೇ ಉಳ್ಕೊಂಡಿದ್ದೀರಾ ಅಂತ ಅಂದ್ರೆ ಅಂತವ್ರಿಗೆ ಈ ಒಂದು ಯೋಜನೆ ಅನುಕೂಲ ಸಿಗತ್ತೆ. ಅಂಡ್ ಅದ್ರ ಜೊತೆಗೆ ಮದ್ವೆ ಆಗಿ ಕೂಡ ಗಂಡ ಬಿಟ್ಟೋಗಿರ್ತಾರೆ ಅನ್ಕೊಳ್ಳಿ, ಅಥವಾ ಡೈವೋರ್ಸ್ ಆಗಿರತ್ತೆ, ಅವರು ಕೂಡ ಅಪ್ಲಿಕೇಶನ್ ಹಾಕ್ಬೋದು. ಅಂಡ್ ಇನ್ನ ಕೆಲವೊಂದಿಷ್ಟು ಜನಗಳಿಗೆ ಈಗ ಡೌಟ್ ಬರ್ಬೋದು, ಅನಿತಾ ನಮಗೂ ಕೂಡ ಗಂಡ ಬಿಟ್ಟೋಗಿದ್ದಾರೆ, ಅದ್ರಲ್ಲೇನ್ ನೀವು ಮುಜುಗರ ಪಡ್ಬೇಡಿ ನನ್ಗೆ ಕಮೆಂಟ್ ಹಾಕ್ಲಿಕ್ಕೆ, ಓಕೆನಾ? ನೀವು ನೇರವಾಗಿ ನನ್ಗೆ ಕಮೆಂಟ್ ಅಲ್ಲಿ ತಿಳಿಸಿದ್ರೆ ಮಾತ್ರನೇ ನಿಮ್ಗೆ ನಾನು ನಿಮ್ಗೆ ಇರುವಂತ ಡೌಟ್ ನ ಕ್ಲಿಯರ್ ಮಾಡ್ಲಿಕ್ಕೆ ಸಾಧ್ಯ ಆಗತ್ತೆ. ಫಾರ್ ಎಕ್ಸಾಂಪಲ್, ಈಗ ಗಂಡ ಇಲ್ಲ ಅನ್ಕೊಳ್ಳಿ, ದೂರ ಹೋಗಿರ್ತಾರೆ, ನಿಮಗೆ ಮಕ್ಳಿರ್ತಾರೆ, ನೀವು ಸಿಂಗಲ್ ಪೇರೆಂಟ್ ಆಗಿ ನಿಮ್ಮ ಮಕ್ಕಳನ್ನ ಸಾಕ್ತಾ ಇರ್ತೀರಾ. ಸೊ ಡೈವರ್ಸ್ ಆಗಿರೋದಕ್ಕೆ ನಿಮ್ಗೆ ಸರ್ಟಿಫಿಕೇಟ್ ಕೂಡ ಇರೋದಿಲ್ಲ. ಸೊ ಈಗೆಲ್ಲರೂ ಏನ್ ಮಾಡ್ತಾರೆ ಅಂದ್ರೆ ಎಜುಕೇಟೆಡ್ ಆಗಿರುವಂತವ್ರು ಡೈವರ್ಸ್ ಸರ್ಟಿಫಿಕೇಟ್ ನ ತಗೊಂಡಿರ್ತಾರೆ. ಪಾಪ ಹಳ್ಳಿಲಿರೋ ಜನಗಳು ಏನ್ ಮಾಡ್ತಾರೆ ಅಂದ್ರೆ ಗಂಡ ಬಿಟ್ಟೋಗಿದ್ರು ಹಾಗೆ ಸುಮ್ನೆ ಇರ್ತಾರೆ. ಅಂತವ್ರಿಗೂ ಕೂಡ ಈ ಯೋಜನೆ ಅನುಕೂಲ ಆಗತ್ತೆ. ನಿಮ್ಮ ಹತ್ರ ಡೈವರ್ಸ್ ಸರ್ಟಿಫಿಕೇಟ್ ಇಲ್ಲ ಅಂದ್ರೂ ಕೂಡ ಈಗ ಸ್ವಯಂ ದೃಢೀಕರಣ ಪತ್ರ ಅಂತ ಹೇಳಿದೆ ಅಲ್ವಾ, ನೀವೇ ಸ್ವಂತವಾಗಿ ಯಾವ್ದಾದ್ರು ಕಂಪ್ಯೂಟರ್ ಸೈಬರ್ ಸೆಂಟರ್ ಗಳಿಗೆ ಹೋಗ್ಬಿಟ್ಟು ನಮ್ಗೆ ಗಂಡ ಇಲ್ಲ ಈ ರೀತಿ ಬಿಟ್ಟೋಗಿದ್ದಾರೆ ಅಂತ ಹೇಳ್ಬಿಟ್ಟು ಟೈಪ್ ಮಾಡಿಸ್ಬಿಟ್ಟು ನೀವೊಂದು ಸಿಗ್ನೇಚರ್ ಹಾಕಿದ್ರೆ ಸಾಕು, ಓಕೆನಾ? ಅದನ್ನೇ ಸ್ವಯಂ ದೃಢೀಕರಣ ಪತ್ರ ಅಂತ ಹೇಳಿ ಕರೆಯುವಂತದ್ದು. ಸೊ ಆ ರೀತಿ ಮಾಡಿ ಕೂಡ ನೀವು ಅರ್ಜಿಯನ್ನ ಹಾಕಿದ್ರಿ ಅಂತ ಹೇಳಿದ್ರೆ ಡೈವರ್ಸ್ ಸರ್ಟಿಫಿಕೇಟ್ ಇಲ್ಲ ಅಂದ್ರೂ ಕೂಡ ನಿಮ್ಗೆ ಪ್ರತಿ ತಿಂಗಳು 800 ರೂಪಾಯಿ ಸಿಗ್ತಾ ಹೋಗುತ್ತೆ, ಓಕೆನಾ? ಸೊ ಖಂಡಿತವಾಗ್ಲೂ ಇದರಲ್ಲಿ ಮುಜುಗರ ಪಡುವಂತದ್ದೇನು ಇಲ್ಲ. ಸೊ ನಮ್ಮ ಒಂದು ರಾಜ್ಯದಲ್ಲಿ ಎಷ್ಟೋ ಹೆಣ್ಮಕ್ಳು ಸಿಂಗಲ್ ಪೇರೆಂಟ್ ಆಗಿ ತುಂಬಾ ಚೆನ್ನಾಗಿ ತಮ್ಮ ಮಕ್ಕಳನ್ನ ಬೆಳೆಸ್ತಾ ಇದ್ದೀರಾ, ನಮಗೂ ಕೂಡ ಅರ್ಥ ಆಗತ್ತೆ. ಸೊ ಅಂತವ್ರು ಈ ಒಂದು ಯೋಜನೆಯ ಲಾಭವನ್ನ ಪಡ್ಕೊಳ್ಳಿ. ನಿಮ್ಗೆ ಯಾವ್ದೋ ರೀತಿನಲ್ಲಿ ಒಂದ್ 800 ರೂಪಾಯಿ ಖಂಡಿತ ಸಹಾಯ ಆಗುತ್ತೆ, ಓಕೆನಾ? ಸೊ ಈಗ ನಿಮ್ಗೆ manaswini yojane ಅಂತ ಅಂದ್ರೆ ಏನು, ಯಾವ ರೀತಿಯಾಗಿ 800 ರೂಪಾಯಿ ಬರುತ್ತೆ ಅಂತ ಹೇಳಿ ಗೊತ್ತಾಯ್ತು ಅಲ್ವಾ? ಈಗ Gruhalakshmi ಕೂಡ 2000 ರೂಪಾಯಿ ಸಿಗೋದ್ರ ಜೊತೆಗೆ ಇದೊಂದು 800 ರೂಪಾಯಿ ಸಿಕ್ತು ಅಂತ ಅಂದ್ರೆ ನಿಮ್ಗೆ ಖಂಡಿತವಾಗ್ಲೂ ಯಾವ್ದೋ ಒಂದು ಮನೆ ಖರ್ಚಿಗಾಗಿರ್ಬೋದು ಅಥವಾ ನಿಮ್ಮ ಮೆಡಿಸಿನ್ ಆಗಿರ್ಬೋದು, ಎಲ್ಲೋ ಒಂದ್ ಕಡೆ ಖಂಡಿತ ಅನುಕೂಲ ಆಗುತ್ತೆ ಅನ್ನೋದು ನನ್ನ ಅಭಿಪ್ರಾಯ. ಸೊ ನಿಮ್ಗೆ ಏನ್ ಅನ್ನಿಸ್ತು ಈ ಯೋಜನೆ ಬಗ್ಗೆ ಅಂತ ಹೇಳಿ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ. ಅಂಡ್ ನಿಮ್ಗೆ ಯಾರಿಗಾದ್ರೂ ಅನುಕೂಲ ಆಗ್ಲಿಲ್ಲ ಅನಿತಾ, ಇದು ನಮ್ಮ ಮನೇಲಿ ಮದ್ವೆ ಆಗದೆ ಉಳ್ಕೊಂಡಿರೋರು ಯಾರು ಇಲ್ಲ, ಅಥವಾ ಗಂಡ ಬಿಟ್ಟಿರೋರು ಇಲ್ಲ, ಅಥವಾ ಡೈವೋರ್ಸ್ ಆಗಿರೋರು ಇಲ್ಲ ಅಂತ ಹೇಳಿದ್ರೆ ಅಟ್ಲೀಸ್ಟ್ ನಿಮ್ಗೆ ಖಂಡಿತ ಗೊತ್ತಿರುತ್ತೆ ಅಲ್ವಾ? ನಿಮ್ಮೂರಲ್ಲಿ ಒಬ್ರೋ ಇಬ್ರೋ ಅಥವಾ ನಿಮ್ಮ ರಿಲೇಟಿವ್ಸ್ ಅಲ್ಲಿ ಒಬ್ರೋ ಇಬ್ರೋ ಖಂಡಿತ ಈ ರೀತಿಯಾಗಿ ಜನಗಳು ಇರ್ತಾರೆ. ಅಂತವ್ರಿಗೆ ಈ ವಿಡಿಯೋನ ದಯವಿಟ್ಟು ಶೇರ್ ಮಾಡಿ. ಇದು ನೀವು ನನ್ಗೆ ಮಾಡುವಂತ ಸಹಾಯ. ಸೊ ಅವ್ರಿಗೂ ಕೂಡ ಹೆಲ್ಪ್ ಆಗತ್ತೆ ಈ ರೀತಿ ಹೇಳಿದಾಗ. ಸೊ ಎಷ್ಟೋ ಜನಗಳಿಗೆ ಗೊತ್ತಿರೋದಿಲ್ಲ. ಈ ತಿಂಗಳಿಂದ ಹಾಕಿದ್ರು ಕೂಡ ನಿಮ್ಗೆ ಕೇವಲ ಒಂದು ತಿಂಗಳು ಕಳೆದ ನಂತರನೇ ಪ್ರತಿ ತಿಂಗಳು 800 ರೂಪಾಯಿ ಬರ್ತಾ ಹೋಗ್ಬಿಡುತ್ತೆ. ಅಟ್ಲೀಸ್ಟ್ ಅವ್ರಿಗಾದ್ರೂ ಹೆಲ್ಪ್ ಆಗ್ಲಿ, ಹೌದಾ? ಸೊ ನೀವು ಅಪ್ಲಿಕೇಶನ್ ಹಾಕಿದ ನಂತರ ನಿಮ್ಮ ಅಪ್ಲಿಕೇಶನ್ ಏನಾಗುತ್ತೆ ಅಂದ್ರೆ ತಾಲೂಕ್ ಆಫೀಸ್ಗೆ ಕಳಿಸ್ತಾರೆ ಅದನ್ನ. ಸೊ ತಹಶೀಲ್ದಾರ್ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ನಿಮ್ಮ ಅಪ್ಲಿಕೇಶನ್ ನ ವೆರಿಫಿಕೇಶನ್ ನಡೆಸ್ತಾರೆ. ಅದರಲ್ಲಿ ಯಾವ್ದು ಕೂಡ ಸುಳ್ಳು ಮಾಹಿತಿ ಇರೋ ಹಾಗಿಲ್ಲ. ಸುಮ್ ಸುಮ್ನೆ ಗಂಡ ಜೊತೆಗಿದ್ರು ಕೂಡ 800 ರೂಪಾಯಿ ಸಿಗತ್ತಲ್ಲ, ನಾವು ಹಾಕ್ಬಿಡೋಣ ಬಿಡು, ಏನ್ ಡೈವರ್ಸ್ ಸರ್ಟಿಫಿಕೇಟ್ ಏನ್ ಕೇಳಿಲ್ವಲ್ಲ ಅಂತ ಹೇಳಿ ಹಾಕಿದ್ರಿ ಅಂತ ಹೇಳಿದ್ರೆ ಖಂಡಿತ ನೀವು ಸಿಗಾಕೊಳ್ಳುವಂತ ಚಾನ್ಸಸ್ ಇರತ್ತೆ. ಆ ರೀತಿ ಸಿಗಾಕೊಂಡ್ರೆ ನಿಮ್ಗೆ ಕಠಿಣ ಕ್ರಮವನ್ನ ಕೈಗೊಳ್ಳಲಾಗುತ್ತದೆ, ಹಾಗೆ ದಂಡ ಕೂಡ ಕಟ್ಟಿಸ್ತೀವಿ ಅಂತ ಹೇಳಿದ್ದಾರೆ. ಆ ರೀತಿ ಇರೋರು ಯಾರು ಕೂಡ ಮಾಡಕ್ ಹೋಗ್ಬೇಡಿ. ನಿಜವಾಗ್ಲೂ ನಾನು ಏನ್ ಹೇಳ್ದೆ ಅದೆಲ್ಲ ನಮ್ಗೆ ಅನ್ವಯಿಸುತ್ತೆ ಅಂದವ್ರು ಮಾತ್ರ ಅಪ್ಲಿಕೇಶನ್ ಹಾಕಿ, ಓಕೆನಾ? ಸೊ ತಹಶೀಲ್ದಾರು ವೆರಿಫಿಕೇಶನ್ ಮಾಡಿ ಎಲ್ಲ ಸಕ್ಸಸ್ಫುಲ್ ಆಗಿದೆ, ಇವ್ರದ್ದು ಕರೆಕ್ಟ್ ಇದೆ ಅಂತ ಹೇಳಿದ್ರೆ ನಿಮ್ಗೆ ಆ ತಕ್ಷಣನೇ ಒಂದು ತಿಂಗಳಲ್ಲೇ ವಿಲೇವರಿ ಮಾಡ್ತಾರೆ ನಿಮ್ಮ ಅಪ್ಲಿಕೇಶನ್. ಒಂದು ತಿಂಗಳು ಕಳೆದ ನಂತರ ಮುಂದಿನ ತಿಂಗಳಿಂದಾನೇ ನಿಮ್ಗೆ 800 ರೂಪಾಯಿ ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಅಂಡ್ ಇದಕ್ಕೆ ಯಾವುದೇ ರೀತಿ ಲಾಸ್ಟ್ ಡೇಟ್ ಇಲ್ಲ, ಓಕೆನಾ? ನೀವು ಯಾವಾಗ ಬೇಕಾದ್ರೂ ಅರ್ಜಿಯನ್ನ ಹಾಕ್ಬೋದು, ಹಂಗಂತ ತಡ ಮಾಡಕ್ ಹೋಗ್ಬೇಡಿ. ಸೊ ಇನ್ಕಮ್ ಸರ್ಟಿಫಿಕೇಟ್ ಇಲ್ಲ ಅಂದ್ರೆ ನಿಮ್ಮ ಹತ್ತಿರದ ನಾಡ ಕಚೇರಿ ಅಥವಾ ತಾಲೂಕ್ ಆಫೀಸ್ಗೆ ಹೋಗ್ಬಿಟ್ಟು ಆದಷ್ಟು ಬೇಗ ಇನ್ಕಮ್ ಸರ್ಟಿಫಿಕೇಟ್ ಮಾಡಿಸ್ಕೊಳ್ಳಿ. ಇನ್ನೇನು ಆಧಾರ್ ಕಾರ್ಡು, ರೇಷನ್ ಕಾರ್ಡು ಎಲ್ಲ ನಿಮ್ಮ ಹತ್ರ ಇರುತ್ತೆ, ತಗೊಂಡೋಗಿ ಅರ್ಜಿಯನ್ನ ಹಾಕ್ಬಿಡಿ, ಓಕೆನಾ? ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟನೇ. ಇವತ್ತಿನ ವಿಡಿಯೋದಿಂದ ಸ್ವಲ್ಪ ಏನಾದ್ರೂ ಇನ್ಫಾರ್ಮೇಶನ್ ಸಿಕ್ತು, ಯೂಸ್ಫುಲ್ ಆಯ್ತು ಅಂತ ಹೇಳಿದ್ರೆ, ಇನ್ನು ಯಾರಾದ್ರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ವಿಡಿಯೋನ ನೋಡ್ತಾ ಇದ್ದೀರಾ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಅಂಡ್ ಸಬ್ಸ್ಕ್ರೈಬ್ ಮಾಡಿರೋರು ಪುಟ್ಟದೊಂದು ಲೈಕ್ ಮಾಡೋದನ್ನು ಕೂಡ ಮರಿಬೇಡಿ. ಸೊ ನಾನು ಇದೇ ರೀತಿ ಗವರ್ನಮೆಂಟ್ ಇಂದ ಏನೇ ಹೊಸ ಹೊಸ ಅಪ್ಡೇಟ್ ಬಂದ್ರು ಕೂಡ ನನ್ನ ಚಾನಲ್ ನಲ್ಲಿ ವಿಡಿಯೋಸ್ ನ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಇದೇ ರೀತಿ ಹೊಸ ವಿಷಯಗಳು ನಿಮ್ಗೆ ಗೊತ್ತಾಗಬೇಕು ಅಂದ್ರೆ ನೀವೇನ್ ಮಾಡ್ಬೇಕು ಹೇಳಿ, ಪ್ರತಿದಿನ ನನ್ನ ಚಾನಲ್ ನಲ್ಲಿ ವಿಡಿಯೋಸ್ ನ ನೋಡ್ತಾ ಇರಬೇಕು. ಸೊ ನಾನು ನಿಮ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಂಡ್ ಇವತ್ತಿನ ವಿಡಿಯೋ ಯಾರ್ಯಾರೆಲ್ಲ ನೋಡಿದ್ರೆ ಅವ್ರಿಗೆಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು.